ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಗಂಜಿಹಾಳಗ್ರಾಮದಲ್ಲಿ ನಡೆದಿದ್ದ ಪಿಕೆಪಿಎಸ್ ಚುನಾವಣೆಯು ಬಿಜೆಪಿ ಕಾಂಗ್ರೆಸ್ ಗುದ್ದಾಟದಿಂದ ರದ್ದುಪಡಿಸಲಾಗಿದೆ. ಈ ಹಿಂದೆಯೂ ಪಿಕೆಪಿಎಸ್ ಚುನಾವಣೆ ಸಂದರ್ಭದಲ್ಲಿ ಕಾಂಟ್ರವರ್ಸಿಗೆ ಈ ಗಂಜಿಹಾಳ ಹೆಸರಾಗಿತ್ತು. ಇಂದು ಕೂಡ ಪಿಕೆಪಿಎಸ್ ಚುನಾವಣೆ ಸಂಬಂಧ ಇಡೀ ಗಂಜಿಹಾಳ ಗ್ರಾಮದಲ್ಲಿ ಪ್ರಕ್ಷುಬ್ಧ ವಾತಾವರಣ ಸೃಷ್ಟಿಯಾಗಿತ್ತು. ಚುನಾವಣೆಯ ಕೆಲ ಬ್ಯಾಲೆಟ್ ಪೇಪರ್ಗಳನ್ನು ಚುನಾವಣಾ ಅಧಿಕಾರಿ ಪೇಪರ್ಗಳನ್ನು ಅಕ್ರಮವಾಗಿ ಹರಿದು ತಮ್ಮ ಬಳಿ ಇಟ್ಟುಕೊಂಡಿದ್ದಾರೆ ಎಂದು ಆರೋಪಿಸಿದ ಬಿಜೆಪಿ ಮುಖಂಡ ವೀರೇಶ್ ಮುಂಡೋಡಿ ಮತ್ತು ಕಾರ್ಯಕರ್ತರು ಪೊಲೀಸರೊಂದಿಗೆ ವಾಗ್ವಾದಕ್ಕಿಳಿದಿದ್ದರು. ಬ್ಯಾಲೆಟ್ ಪೇಪರ್ಗಳನ್ನು ಗ್ರಾಮದ ಚುನಾವಣಾ ಕೊಠಡಿಯೊಳಗೆ ಇಟ್ಟು ಹೋಗಬೇಕು ಎಂದು ಪ್ರತಿಭಟನಾಕಾರರು ಪಟ್ಟು ಹಿಡಿದಿದ್ರು. ಈ ವೇಳೆ ಹೋರಾಟಕ್ಕಿಳಿದ ಬಿಜೆಪಿ ಕಾರ್ಯಕರ್ತರನ್ನ ಪೊಲೀಸರು ಮನವೊಲಿಸುವ ಪ್ರಯತ್ನ ಮಾಡಿದರು. ಆದರೆ ಅದಕ್ಕೆ ಬಗ್ಗದ ಪ್ರತಿಭಟನಾಕಾರರು ಚುನಾವಣಾಧಿಕಾರಿ ನಮ್ಮ ಎದುರಿಗೆ ಬಂದು ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಡಬೇಕು ಅಂತ ಪಟ್ಟು ಹಿಡಿದರು. ಇದೇ ಸಂದರ್ಭದಲ್ಲಿ ಚುನಾವಣಾ ಅಧಿಕಾರಿಯನ್ನ ಪ್ರತಿಭಟನಾಕಾರರ ಮುಂದೆ ಕರೆಸಿದ ವೇಳೆ ಚುನಾವಣಾ ಅಧಿಕಾರಿ ಎಂಎಸ್ ಬೀಳಗಿ ಈ ಚುನಾವಣೆಯನ್ನ ಮುಂದೂಡಲಾಗಿದೆ ಎಂದು ಘೋಷಿಸಿದರು. ತದನಂತರ ಚುನಾವಣಾ ಬ್ಯಾಲೆಟ್ಗಳನ್ನ ಬಾಗಲಕೋಟೆಯ ಚುನಾವಣಾ ಕಚೇರಿಗೆ ಪೊಲೀಸ್ ಬಿಗಿ ಭದ್ರತೆಯಲ್ಲಿ ಕಳುಹಿಸಲಾಯಿತು. ಈ ವೇಳೆ ಮಾತನಾಡಿದ ಬಿಜೆಪಿ ಮುಖಂಡ ವೀರೇಶ್ ಮುಂಡೋಡಿ, ಇದು ಶಾಸಕ ವಿಜಯಾನಂದ ಕಾಶಪ್ಪನವರ ಕುಮ್ಮಕ್ಕಿನಿಂದ ಅಧಿಕಾರಿಗಳು ಈ ರೀತಿ ಮಾಡುತ್ತಿದ್ದಾರೆ ಅಂತ ಆರೋಪಿಸಿದರು.
ಸುವ್ಯವಸ್ಥೆ ಸಲುವಾಗಿ ನಾವು ಇಲ್ಲಿ ಬಂದೀವಿ. ಪ್ಲಸ್ ಅವರು ದುಡ್ಡು ಕಟ್ಟಿ ಪ್ರೊಟೆಕ್ಷನ್ ಕೇಳ್ಯಾರ, ನಾವು ಅವ್ರಿಗೆ ಪ್ರೊಟೆಕ್ಷನ್ ಕೊಡಬೇಕಾಗ್ತದೆ. ನಿಮ್ಮ ಪ್ರಶ್ನೆ ಇರುವುದೇನು, ನಾವು ಇಲ್ಲಿ ಬಾಕ್ಸ್ಗಳನ್ನ ಅವರು ಚುನಾವಣಾ ಕಚೇರಿ ಒಳಗೆ ಇಲ್ಲೇ ಇಟ್ಟು ಹೋಗ್ಬೇಕು, ತಗೊಂಡು ಹೋಗ್ತಕ್ಕದ್ದಲ್ಲ ಅಂತ ನೀವು ಹೇಳಕತ್ತೀರಿ. ಈಗ ಅದಕ್ಕೆ ಸಂಬಂಧಪಟ್ಟಂಗ ನಿರ್ಧಾರ ತಗೊಳ್ಳೋರು ಪೊಲೀಸ್ ಇಲಾಖೆಯವ್ರು ಅಲ್ಲ. ಯಾವ ಇಲಾಖೆಯವ್ರು ತಗೋಬೇಕು? ಕೋಆಪರೇಟಿವ್ ಇಲಾಖೆಯವ್ರು ತಗೋಬೇಕು. ಈ ಕೋಆಪರೇಟಿವ್ ಇಲಾಖೆಯವರು ಅವರು ಡಿ ಆರ್ ಮಾತಾಡೀನಿ ಅಂತ ಹೇಳ್ತಾರ. ನೀವೇನ್ ಹೇಳಕತ್ತೀರಿ? ಅವಕಾಶ ಐತೆ ಅನ್ನೋದನ್ನು ಅವರು ಇಲ್ಲೇ ಹೇಳಿ, ಇಲ್ಲ ಅನ್ನೋದನ್ನು ಹೇಳಿ. ಐತಿ ಅಂದ್ರೆ ಇಟ್ಟು ಹೋಗ್ಲಿ, ಇಲ್ಲ ಅಂದ್ರೆ ನಮ್ದೇನ್ ತಕರಾರಿಲ್ಲ, ಎಲ್ಲರೂ ಮೀಡಿಯಾನು ಅದಾರ, ಎಲ್ಲರೂ ಅದೀವಿ, ಮುಂದಿಂದ ಅವ್ರು ಹೋಗೋಲ್ರಕ ನಾವು ಕಾನೂನು ಪ್ರಕಾರ ಹೋರಾಟ ಮಾಡ್ತೀವಿ ಅಂತ ಹೇಳಿರಿ. ಕರೆಕ್ಟ್ ಇದು ಆಯ್ತು. ಅವ್ರಿಗೆ ಐತಿ ಅಂತಾರೆ ಹೇಳಂತೇಳು, ಇಲ್ಲ ಅಂತಾರೆ ಹೇಳ. ಹಾ, ಇಲ್ಲ ಕರಿ, ಇಲ್ಲ. ಕೆಲವರು ನೋಡಕ ಮಾಡಕ ಬಂದಿರ್ತೀರಿ, ಸುಳ್ಳ ಬಲಿಪಶು ಆಗಕ್ ಹೋಗ್ಬೇಡ್ರಿ. ಇದ್ದದನ್ನ ಹೇಳಕತ್ತೀವಿ, ಕಾನೂನು ಪ್ರಕಾರ ನಾವು ಕ್ರಮ ತಗೋಬೇಕಾಗ್ತತಿ. ಎಲ್ಲರೂ ವಿಡಿಯೋಗ್ರಫಿ ಮಾಡ್ಕೊಳಕತ್ತೀರಿ, ಕುಲಂ ಕುಲ ಹೇಳಕತ್ತೀನಿ. ಕಾನೂನು ಬಿಟ್ಟು ನಾವು ಪೊಲೀಸರು ಒಂದು ಏನು ಹೆಜ್ಜೆ ಇಡುದಿಲ್ಲ, ಕಾನೂನು ಪ್ರಕಾರನ ಹೆಜ್ಜೆ ಇಡ್ಬೇಕಾಗ್ತತಿ. ಇಲ್ಲ ಇಲ್ಲಿ ಏನ್ ನೀವು ಬಂದಿರಲ್ಲ, ಎಲ್ಲರೂ ಅರ್ಥ ಮಾಡ್ಕೋಬೇಕು. ಇಲ್ಲಿಂದ ಆಯ್ತು. ಈಗ ಯಾರ್ಯಾರು ಸುಮ್ಮನೆ ಅನ್ನಕತ್ತೀರಿ, ನೋಡಕ್ ಬಂದಿರಿ ಅವ್ರು ಹೋಗ್ಬಿಡ್ರಿ. ಇದು ಯಾರ್ಯಾರು ನೋಡಕ್ ಬಂದಿರಿ, ಯಾರ್ಯಾರು ನೋಡಕ್ ಬಂದಿರಿ ಅವ್ರು ದಯವಿಟ್ಟು ಇಲ್ಲಿಂದ ಹೊರಟ್ಬಿಡ್ರಿ. ಬರೇ ನೋಡಕ್ ಬಂದವ್ರು ಹೋಗ್ರಿ. ನಾವ್ ಹೇಳಿದ್ವಿ ಬರೇ ನೋಡಕ್ ಬಂದವ್ರು ಹೋಗ್ರಿ. ಆಮೇಲೆ ವಿಡಿಯೋಗ್ರಫಿ ಇರ್ತಾವ, ತೊಂದರೆ ಆಗ್ತತಿ. ಯಾರು ಬರೇ ನೋಡಕ್ ಬಂದಿರಿ ಅವ್ರು ಹೋಗ್ರಿ. ಯಾರು ಬರೀ ನೋಡಕ್ ಬಂದಿರಿ ಅವ್ರು ಹೋಗ್ರಿ.
ಬರೀ ಯಾರು ನೋಡಕಂತ ನಿಂತೀರಿ ಅವ್ರು ಹೋಗ್ರಿ. ನಮ್ಮ ಪೊಲೀಸ್ನವರು ಎಸ್ ಬಿ ಹಾಕಿ ವಿಡಿಯೋ ಮತ್ತೆ ಮಾಡ್ತಾರಪ್ಪ. ಹ್ಯಾಂಡಿಕ್ಯಾಮ್ ತಗೋ ಸಿದ್ದು, ಸಿದ್ದು ಹ್ಯಾಂಡಿಕ್ಯಾಮ್ ತಗೋ, ವಿಡಿಯೋ ಮಾಡ್ಕೋ.
ಪಿ ಕೆ ಪಿ ಎಸ್ನ ಚುನಾವಣೆಯಲ್ಲಿ ಅನೇಕ ಅಕ್ರಮಗಳು ನಡೆದು, ಅಕ್ರಮಗಳು ಅಂತಂದ್ರೆ ಅಕ್ರಮಗಳ ಸರಿಮಾಲೆನ ಚುನಾವಣೆ ಅಧಿಕಾರಿಯಾಗಿರುವಂಥ ಎಂ ಎಸ್ ಬೀಳಗಿ ಮತ್ತು ಸಹಾಯಕ ಚುನಾವಣೆ ಅಧಿಕಾರಿಗಳಾಗಿರುವಂಥ ಶೀಲವಂತರವರು ಇಬ್ಬರು ಇಡೀ ಚುನಾವಣೆಯನ್ನ ರಾಜಕೀಯಗೊಳಿಸಿ ಇಲ್ಲಿ ನಾಮಪತ್ರದ ಸಲ್ಲಿಸುವುದರಿಂದ ಹಿಡಿದು ಇವತ್ತು ಚುನಾವಣೆ ಮತದಾನದವರೆಗೂ ಕೂಡ ಅನೇಕ ಅಕ್ರಮಗಳನ್ನ ಚುನಾವಣೆ ಅಧಿಕಾರಿ, ಮುಖ್ಯ ಚುನಾವಣೆ ಅಧಿಕಾರಿ ಮತ್ತು ಸಹಾಯಕ ಚುನಾವಣೆ ಅಧಿಕಾರಿ ಇಬ್ಬರು ಕೂಡ ಸಾಕಷ್ಟು ಅಕ್ರಮಗಳನ್ನ ಮಾಡಿದ್ದಾರೆ. ಅದರ ಜೊತೆಗೆ ಮೊದಲಿಗೆ ನಾಮಪತ್ರ ಸಲ್ಲಿಸಿದಾಗ ಐದು ಅಭ್ಯರ್ಥಿಗಳನ್ನ, ಭಾರತೀಯ ಜನತಾ ಪಾರ್ಟಿಗೆ ಸಂಬಂಧಪಟ್ಟ ಐದು ಅಭ್ಯರ್ಥಿಗಳನ್ನ ತಿರಸ್ಕಾರ ಮಾಡಿ, ಕಾರಣವಿಲ್ಲದೆ ತಿರಸ್ಕಾರ ಮಾಡಿದಂತ ಚುನಾವಣೆ ಅಧಿಕಾರಿ ಹೈಕೋರ್ಟ್ನಿಂದ ನಿರ್ದೇಶನ ಬಂತು, ಮೂರು ಅಭ್ಯರ್ಥಿಗಳ ನಾಮಪತ್ರ ತಿರಸ್ಕಾರ ಮಾಡಿದ್ದು ಬಹಳಷ್ಟು ತಪ್ಪಿದೆ, ಅವ್ರನ್ನ ಅಭ್ಯರ್ಥಿ ಅಂತ ಕನ್ಸಿ ಏನು ಘೋಷಣೆ ಮಾಡಬೇಕು ಅನ್ನುವಂತಹ ಹೈಕೋರ್ಟ್ನ ನಿರ್ದೇಶನದ ಮೇಲೆ ನಿನ್ನೆ ಮಧ್ಯಾಹ್ನ ಆ ಮೂವರು ಜನರಿಗೆ ಚುನಾವಣೆ ಅಧಿಕಾರಿ ಚಿಹ್ನೆಯನ್ನು ಕೊಟ್ಟಿದ್ದಾರೆ. ಆ ಮೂರು ಅಧಿಕಾರಿಗಳಿಗೆ ಮಧ್ಯಾಹ್ನದವರೆಗೆ ಚಿಹ್ನೆಯನ್ನು ಕೊಡದೆ ಸತಾಯಿಸಿದ್ದಾರೆ. ಮಧ್ಯಾಹ್ನ ಮೂರು ಗಂಟೆಗೆ ಚುನಾವಣೆ ಚಿಹ್ನೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ಯಾವ ರೀತಿ ಮತದಾರನ ಭೇಟಿ ಆಗಕ್ಕೆ ಅವಕಾಶ ಸಿಗ್ತದೆ? ಮೂರು ಗಂಟೆ ನಂತರ ಇವತ್ತು ಒಂಬತ್ತು ಗಂಟೆಗೆ ಚುನಾವಣೆ ಪ್ರಕ್ರಿಯೆ ಆರಂಭಗೊಳ್ಳುವಂತ ಸಂದರ್ಭದಲ್ಲಿ ಮತದಾನದ ಮತಪತ್ರವನ್ನು ಪರಿಶೀಲನೆ ಮಾಡಿದರೆ ಆರಂಭಕ್ಕ ಮತದಾನ ಆರಂಭಕ್ಕೂ ಮೊದಲೇ ಮತದಾನ ಮತಪತ್ರದಲ್ಲಿ ಅನೇಕ ಮತಪತ್ರಗಳನ್ನ ತೆಗೆದುಕೊಂಡು ತಮ್ಮ ತಮ್ಮ ಬ್ಯಾಗ್ನಲ್ಲಿ ಸಹಿ ಮಾಡಿ ತಮ್ಮ ಬ್ಯಾಗ್ನಲ್ಲಿ ಇಟ್ಕೊಂಡಂತ ಉದಾಹರಣೆ ಇವತ್ತು ನೇರವಾಗಿ ಅನೇಕ ಸಾರ್ವಜನಿಕರ ಎದುರಿಗೆ ನಾವೆಲ್ಲರೂ ಕೂಡ ಕಂಡಿದ್ದೀವಿ. ಮತಪತ್ರದಲ್ಲಿ ಎಲ್ಲ ಪ್ರತಿಯೊಂದು ಮತಪತ್ರದ ಬ್ಯಾಲೆಟ್ನ ಪ್ರತಿಯೊಂದು ಕಟ್ನಲ್ಲಿ ಕೂಡ ಎರಡರಿಂದ ಮೂರು, ಪ್ರತಿ ಮತದಾನದ ಕಟ್ನಲ್ಲಿ ಎರಡರಿಂದ ಮೂರು ಮತಪತ್ರಗಳನ್ನು ತೆಗೆದು ಎಂಟು ಹತ್ತು ಎಂಟು ಹತ್ತು ಮತ ಮತಪತ್ರಗಳನ್ನು ತೆಗೆದು ಒಬ್ಬ ಅಭ್ಯರ್ಥಿಗೆ ಕಾಂಗ್ರೆಸ್ ಪಕ್ಷದ ಏಜೆಂಟ್ರಂತೆ ಇಲ್ಲಿ ಇವರು ಚುನಾವಣೆ ಅಧಿಕಾರಿಗಳಾಗಿ ಬಂದವರು ಪ್ರೈಮರಿ ಸ್ಕೂಲ್ ಟೀಚರ್ಸ್. ಈ ಚುನಾವಣೆ ಅಧಿಕಾರಿ ಆಗ್ಲಿಕ್ಕೇನೆ ಅವರಿಗೆ ಯೋಗ್ಯತೆ ಇಲ್ಲ. ಅಂತವರು ಸ್ವಜಾತಿಯವರು ಮತ್ತೆ ಶಾಸಕರ ಸ್ವಜಾತಿಯವರೇ ಇಬ್ರು, ಮುಖ್ಯ ಚುನಾವಣೆ ಅಧಿಕಾರಿ, ಸಹಾಯಕ ಚುನಾವಣೆ ಅಧಿಕಾರಿ ಶಾಸಕರ ಸ್ವಜಾತಿಯವರು ಇಬ್ರು. ಅಂತವರು ಶಾಸಕರ ಪರವಾಗಿ ಬಿಜೆಪಿ ಅಭ್ಯರ್ಥಿಗಳನ್ನ ಸೋಲಿಸಬೇಕು ಅನ್ನುವಂತ ತೀರ್ಮಾನವನ್ನ ಚುನಾವಣೆ ಅಧಿಕಾರಿಗಳೇ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಚುನಾವಣೆಯನ್ನ ತೀರ್ಮಾನ ಮಾಡೋದು ಇಲ್ಲಿರುವ ಮತದಾರರು, ಇಲ್ಲಿರುವ ಷೇರುದಾರರು. ಆದ್ರೆ ಇಲ್ಲಿ ಚುನಾವಣೆ ಅಧಿಕಾರಿಗಳೇ ನಿರ್ಣಯ ಮಾಡಿದ್ದಾರೆ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳನ್ನು ಸೋಲಿಸಬೇಕು ಅನ್ನುವಂತ ತೀರ್ಮಾನವನ್ನ. ಅಲ್ಲಿರುವಂತಹ ಮತದಾನದ ಮತಪತ್ರಗಳನ್ನು ತೆಗೆದುಕೊಂಡು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಮತ ನೀಡಿ ಆ ಮತ ಮತ ಬಾಕ್ಸ್ ನಲ್ಲಿ ಹಾಕುವಂತ ಉದ್ದೇಶವನ್ನ, ದುರುದ್ದೇಶವನ್ನು ಇಟ್ಕೊಂಡು ಆ ಮತಪತ್ರಗಳನ್ನು ತೆಗೆದುಕೊಂಡಿದ್ದು ನಮ್ಮೆಲ್ಲರಿಗೂ ಗೊತ್ತಾಗಿದೆ. ಈಗಾಗಲೇ ನಾವು ಒತ್ತಾಯ ಮಾಡಿದೀವಿ, ಇಲ್ಲಿಗೆ ಡಿ- ಜಿಲ್ಲಾ ಚುನಾವಣೆ ಅಧಿಕಾರಿ ಆಗಿರುವಂತಹ ಡಿ ಆರ್ ಅವರು ಬರಬೇಕು ಅನ್ನುವಂತ ಒತ್ತಾಯ ಮಾಡಿದ್ವಿ. ಆದ್ರೆ ಪೊಲೀಸರು ನಮ್ಮೆಲ್ಲರ ಮೇಲೆ ದೌರ್ಜನ್ಯವನ್ನು ಮಾಡಿದ್ದಾರೆ, ಸಹಕಾರಿಗಳ ಮೇಲೆ ದೌರ್ಜನ್ಯವನ್ನು ಮಾಡಿದ್ದಾರೆ ಪೊಲೀಸರು. ನಾವು ಮತಪತ್ರಗಳನ್ನ ಚುನಾವಣೆ ಕಾರ್ಯಾಲಯದಲ್ಲಿ ಇಟ್ಟು ಹೋಗ್ಬೇಕು ಅನ್ನುವಂತ ವಿನಂತಿಯನ್ನು ಮಾಡಿದ್ವಿ, ಒತ್ತಾಯವನ್ನು ಮಾಡಿದ್ವಿ. ಆದ್ರೂ ಕೂಡ ಪೊಲೀಸರ ರಕ್ಷಣೆಯಲ್ಲಿ ನಮ್ಮೆಲ್ಲರ ಮೇಲೆ ದೌರ್ಜನ್ಯವನ್ನು ಮಾಡಿ ಜಿಲ್ಲಾ ಚುನಾವಣೆ ಅಧಿಕಾರಿಗಳ ಕಾರ್ಯಾಲಯಕ್ಕೆ ಒಯ್ತೀವಿ ಅನ್ನುವಂತಹ ಮಾತನ್ನು ಹೇಳಿ ಇಲ್ಲಿಂದ ದೌರ್ಜನ್ಯ ಮಾಡಿ ತೆಗೆದುಕೊಂಡು ಹೋಗಿದ್ದಾರೆ. ಆದ್ರೆ ಅವನ ಹತ್ರ ಕಿಲಿ ಐತಿ, ಅದಕ್ಕೆ ಲಾಕ್ ಮಾಡ್ಬೋದು ನೀವು ಪೊಲೀಸರು ಇದೀರಿ.
ಅದಕ್ಕೆ ಅವಕಾಶ ಇಲ್ಲ.
ಒಂದು ಒಂದು ಇಲ್ಲೇ ಇಲ್ಲಿ ಲಾಕ್ ಮಾಡಿ ಇಟ್ಟು ಹೋಗಂತ ಹೇಳ್ರಿ.
ಅವ ಏ, ಕೇಳ್ರಿ ಕೇಳ್ರಿ ಇಲ್ಲಿ ಕೇಳ್ರಿ ಕೇಳ್ರಿ ಅವ ಅದಕ್ಕೆ ಅವಕಾಶ ಇಲ್ಲ ಅಂತ ಹೇಳ್ಯಾನ.
ಹಾ, ಈಗ ಹಂಗಾರ ನೀವು ಹೋಗ್ರಿ, ನಿಮ್ಮ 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 ಇಲಾಖೆ ಹೋಗ್ರಿ, ಸಿಬ್ಬಂದಿ ಹೋಗ್ಲಿ ಡಿ ಆರ್ ಆಫೀಸ್ ಮಠ.
ಇನ್ನೊಂದು ನೀವೇನು
ನಮ್ಮವ್ರು ಒಂದ್ ನಾಲ್ಕು ಮಂದಿ ಅಭ್ಯರ್ಥಿಗಳು ಬರ್ತಾರ, ಓಕೆ ಡಿ ಆರ್ ವಾಪಸ್ ಮಾಡ್ರಿ ಅವ್ನು ಬ್ಯಾಲೆಟ್.
ಅಂದ್ರೆ ಡಿ ಆರ್ ಒಪ್ಸಿದ್ರೆ ನಿಮ್ದೇನು ಅಭ್ಯಂತರ ಇಲ್ಲ.
ಅಭ್ಯಂತರ ಇಲ್ಲ. ಇವತ್ತ ಸೀದಾ ಹೋಗ್ಬೇಕ್ರಿ ಡಿ ಆರ್ ಆಫೀಸ್ಗೆ. ಇಲ್ಲಿಂದ ಡಿ ಆರ್ ಆಫೀಸ್ ಹೋಗಣ್ರಿ, ನಿಮ್ ಇಲಾಖೆ ಹೋಗಣ್ರಿ, ನಮ್ಮ ನಾಲ್ಕು ಮಂದಿ ಅಭ್ಯರ್ಥಿಗಳು ಬರ್ತಾರೆ.
ನೋಡ್ರಿ, ಅದು ಡಿ ಆರ್ ಆಫೀಸ್ ಹೋಗ್ಬೇಕು, ಇಲ್ಲೇನು ಹೋಗಕ್ಕೆ ಅಲ್ಲೇ ಹೋಗ್ಬೇಕು.
ಅಲ್ಲೇ ಪೇಪರ್ ತುಡುಗು ಮಾಡ್ಯಾನವ. ಏ ಸೋಮಶೇಖರ.